Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ಅರವತ್ತೆರಡನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ದಯಪಾಲಿಸುವ ಬಹುಮಾನವು ಆತನೊಂದಿಗಿದೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಕರ್ತನು ನಮ್ಮ ಜೀವಿತದಲ್ಲಿ ನಮಗೆ ದಯಪಾಲಿಸುವಂತಹ ಬಹುಮಾನ, ಕರ್ತನು ನಮ್ಮ ಜೀವಿತದಲ್ಲಿ ಆತನು ಕೊಂಡು ಬರುವಂತಹ ಆಶೀರ್ವಾದಗಳು, ಕರ್ತನು ನಮ್ಮ ಜೀವಿತದಲ್ಲಿ ಆತನು ಕೊಂಡು ಬರುವಂತಹ ಕೃಪೆಯ ಕಾರ್ಯಗಳು ಆತನೊಂದಿಗೆ ಇದೆ ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಂದಿಗೆ ಮಾತನಾಡುವವನಾಗಿದ್ದಾನೆ. ಇವತ್ತು ಅನೇಕ ವಾರ್ತೆ ನಾವು ಹೇಳ್ತೇವೆ, ಸೈತಾನನು ನನ್ನ ಜೀವಿತದಿಂದ ಎಲ್ಲವನ್ನು ನಷ್ಟಪಡಿಸಿದನು, ಎಲ್ಲವನ್ನೂ ತೆಗೆದುಕೊಂಡು ಹೋಗಿಬಿಟ್ಟನು ಎಂದು ಅನೇಕ ವಾರ್ತೆ ನಾವು ಹೇಳ್ತೇವೆ. ಆದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ತಿರುಗಿಯೂ ನಿನಗೆ ಬಹುಮಾನವನ್ನ ಕೊಡುವುದಕ್ಕೆ, ಕರ್ತನು ನಿನ್ನನ್ನು ತಿರುಗಿ ಸಂಧಿಸುವುದಕ್ಕೆ, ಕರ್ತನು ನಿನ್ನ ಜೀವಿತದಲ್ಲಿ ಹೊಸ ಕೃಪೆಯನ್ನು ಕೊಂಡು ಬರುವುದಕ್ಕೆ ಆತನು ಏನಾಗಿದ್ದಾನೆ? ಸಿದ್ಧವಾಗಿದ್ದಾನೆ. ಯಾಕೆಂದರೆ ಆತನು ನಮ್ಮ ಜೀವಿತದಲ್ಲಿ ನಮಗೆ ಕೊಡುವಂತಹ ಬಹುಮಾನಗಳು ಆತನ ಕೈಯಲ್ಲಿಯೇ ಅದೇನ್ ಮಾಡಿದೆ ಇದೆ. ಅದೇನಾಗಲಿಲ್ಲ, ಕಳೆದು ಹೋಗಲಿಲ್ಲ, ನಮ್ಮನ್ನ ಬಿಟ್ಟು ಹೊರಟು ಹೋಗಲಿಲ್ಲ. ಯೋಬನ ಜೀವಿತದಲ್ಲಿ ಎಲ್ಲವೂ ಹೋಯಿತು, ಆದ್ರೆ ತಿರುಗಿ ಆತನ ಏನ್ ಮಾಡಿದನು? ಹೊಸ ಕೃಪೆಯಿಂದ, ಹೊಸ ಬಹುಮಾನಗಳಿಂದ ದೇವರವನನ್ನು ಏನ್ ಮಾಡಿದರು? ಬಲಪಡಿಸಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಕೊಡುವಂತಹ ಬಹುಮಾನಗಳು ಆತನ ಕೈಯಲ್ಲಿದೆ. ನಾವು ಪ್ರಾರ್ಥಿಸಬೇಕು, ದೇವರೇ ನೀನ್ ನನ್ನ ಜೀವಿತದಲ್ಲಿ ಕೊಡುವಂತಹ ಆಶೀರ್ವಾದಗಳು ನಿನ್ನ ಕೈಯಲ್ಲಿದೆ ಸ್ವಾಮಿ. ದೇವರೇ ನೀನ್ ನನ್ನ ಜೀವಿತದಲ್ಲಿ ಕೊಡುವಂತಹ ಕೃಪೆಯ ಕಾರ್ಯಗಳು ನಿನ್ನ ಹಸ್ತದಲ್ಲಿದೆ ದೇವರೇ, ಅದು ನನ್ನ ಮೇಲೆ ಸುರಿಸು ದೇವರೇ ಅಂತ ಹೇಳುವಾಗ ಕರ್ತನು ಹೊಸ ಬಹುಮಾನಗಳಿಂದ, ತನ್ನ ಹೊಸ ಕೃಪೆಯಿಂದ, ತನ್ನ ಹೊಸ ಸಾನ್ನಿಧ್ಯದಿಂದ ನಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಂಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನ ಸಂಧಿಸ್ರಿ ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ಅವರಿಗೆ ಕೊಡುವಂತಹ ನಿನ್ನ ಬಹುಮಾನಗಳನ್ನ ದೇವರೇ ನಿನ್ನ ಹಸ್ತದಲ್ಲಿ ನೀನು ಇಟ್ಟುಕೊಂಡಿರುವುದಕ್ಕಾಗಿ ಸ್ತೋತ್ರ. ಅವರ ಮೇಲೆ ನೀನು ಸುರಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.